ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ಇನ್ನೇನು ಹಬ್ಬಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು, ಹಾಗಾಗಿ ಒಂದು ಸ್ಪೆಷಲ್ ರವೆ ಉಂಡೆನ ಮಾಡೋಣ ಅಂಥೇಳಿ ಮೊದಲು ಒಂದು ಬಾಣಲೆನ ಬಿಸಿಗಿಟ್ಬಿಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಬೇಕು. ತುಪ್ಪ ಚೆನ್ನಾಗಿ ಕಾಯಬೇಕು. ಸೊ ಇವಾಗ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಗಣೇಶ ಚತುರ್ಥಿ, ಹಾಗೆಯೇ ಇನ್ನು ಕಂಟಿನ್ಯೂಸ್ ಹಬ್ಬಗಳು ಬರೋದಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಏನಾಗಬೇಕು ಅಂತಂದರೆ ಸ್ಪೆಷಲ್ಲಾಗಿ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡೋದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ಸೊ ಹಾಗಾಗಿ ನಿಮಗೆಲ್ಲರಿಗೂ ಈಸಿಯಾಗಿ ಮಾಡೋ ಹಾಗೆ ನಾನೊಂದು ರೆಸಿಪಿಯನ್ನು ತೋರಿಸ್ತಾ ಇರೋದು, ಅದೇ ರವೆ ಉಂಡೆ. ಸೊ ಇದಕ್ಕೆ ತುಪ್ಪ ಕಾದಾದಮೇಲೆ ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು, ಹಾಗೆಯೇ ಗೋಡಂಬಿಯನ್ನು ಹಾಕ್ಕೊಳ್ಬೇಕು. ಇವೆರಡೂ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಫ್ರೈ ಆದಾಗ ಏನಾಗುತ್ತೆ, ನಿಮಗೆ ಆ ಫ್ಲೇವರ್ ಘಮ ಅದೆಲ್ಲ ರವೆ ಉಂಡೆ ತಿನ್ನುವಾಗ ನಿಮಗೆ ಸಿಗೋದಕ್ಕೆ ಶುರುವಾಗುತ್ತೆ. ಸೊ ಆವಾಗ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪದಲ್ಲೇ ಹುರಿದ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿಮ್ಮ ನಿಮ್ಮ ಮನೆಯಲ್ಲಿ ಏನೇನು ಸ್ಪೆಷಲ್ ಲಡ್ಡು ಅಥವಾ ಏನೇನು ಸ್ಪೆಷಲ್ ಐಟಮ್ನ ಹಬ್ಬಗಳಲ್ಲಿ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮಗೆ ತುಂಬಾ ಮುಖ್ಯ ಆಗುವಂಥದ್ದು. ಸೊ ಅದರಿಂದಾಗಿ ಇದು ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಥರ ಆದರೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಆ ರೀಸನಿಂದಾಗಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಏನು ಹಬ್ಬಗಳು ಬರ್ತಾ ಇದೆ ಅಂದರೆ ಹೆಣ್ಮಕ್ಳಿಗೆ ಏನೋ ಒಂದು ಖುಷಿ, ಸಿಹಿ ತಿಂಡಿಯನ್ನು ಮಾಡೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಹಾಗೆ ಎಲ್ಲ ಯಾವುದಾದ್ರೂ ಒಂದೊಂದು ಕಾರ್ಯಗಳಲ್ಲಿ ತಮ್ಮನ್ನು ತೊಡಸ್ಕೋತಾರೆ. ಹೊಸ ಬಟ್ಟೆನ ಪರ್ಚೇಸ್ ಮಾಡೋದಾಗಿರ್ಬೋದು, ಕೆಲವರಿಗೆ ಅದರಲ್ಲೆಲ್ಲ ತುಂಬ ಪ್ರೀತಿ ಇರುತ್ತೆ. ಸೊ ಹಾಗಾಗಿ ಅದ್ರ ಜೊತೆಗೆ ಈ ತರಹ ಒಂದು ಸಿಹಿ ತಿಂಡಿಗಳನ್ನು ಮಾಡೋದು ನಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ರವೆ ಏನು ನೀವು ಕೆಲವರು ದೊಡ್ಡ ರವೆಯಲ್ಲೂ ಮಾಡ್ತಾರೆ, ಅದನ್ನು ಮಿಕ್ಸಿಲಿ ಹಾಕಿ ರುಬ್ಬಿಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಚಿಕ್ಕ ರವೆ ಅಂದರೆ ಚೀರೋಟಿ ರವೆ ಅಂತ ಏನು ಕರಿತೀವಿ ಆ ರವೆಯನ್ನು ತೊಗೊಂಡಿದ್ದೀನಿ. ಸೊ ಆ ರವೆಯನ್ನು ತೊಗೊಂಡು ನಾನಿಲ್ಲಿ ಮಾಡಿರುವಂಥದ್ದು. ಸೊ ಈ ಥರ ನೀಟಾಗಿ ತುಪ್ಪ ಎಲ್ಲ ಕಾದಿರುತ್ತಲ್ಲ, ಈ ತುಪ್ಪವನ್ನು ಬಿಡಬೇಕು. ಹಾಗೆಯೇ ಉಳಿದಿರೋ ಐಟಮ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಹಬ್ಬಗಳಲ್ಲಿ ಸ್ಪೆಷಲಾಗಿ ರವೆ ಉಂಡೆ, ಆಮೇಲೆ ಕರ್ಜಿಕಾಯಿ, ಹಾಗೆಯೇ ವಿಶೇಷ ಖಾದ್ಯಗಳು ಹೋಳಿಗೆ ಆಗಿರ್ಬೋದು, ಇಂಥವನ್ನೆಲ್ಲ ಮಾಡೇ ಮಾಡ್ತಾರೆ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋ ಕಾರಣಕ್ಕಾಗಿ. ಸೊ ಈ ಥರನ ಮಾಡ್ಕೋತಾರೆ. ಅದಾದಮೇಲೆ ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಈ ರವೆಯನ್ನು ತೊಗೊಂಡಿದ್ದೀನಿ. ಇದು ಬಂದು ಚಿರೋಟಿ ರವೆ, ಸಣ್ಣ ರವೆ, ಸ್ಪೆಷಲಿ ಈ ಥರ ಏನು ಸಜ್ಜಿಗೆ ಇದು ಏನು ಹೇಳ್ತೀವಿ, ಇದು ರವೆ ಉಂಡೆ, ಹಾಗೆಯೇ ಕೇಸರಿ ಭಾತ್ ಅಂತ ಮಾಡ್ತಾರಲ್ಲ, ಸೊ ಅದಕ್ಕೆಲ್ಲ ಈ ಥರ ಸಣ್ಣ ರವೆಯನ್ನು ಯೂಸ್ ಮಾಡ್ಕೊಳ್ತಾರೆ. ಸೊ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಸಣ್ಣದಾಗಿರುತ್ತೆ, ಬಾಯಿಗೆ ಸಿಕ್ಕಿದಾಗನೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಆ ರೀಸನಿಂದಾಗಿ ಎಲ್ಲರೂ ಈ ಥರ ಸಣ್ಣ ರವೆಯನ್ನು ಯೂಸ್ ಮಾಡ್ತಾರೆ. ಕೆಲವರು ಏನು ಮಾಡ್ತಾರೆ, ದೊಡ್ಡ ರವೆನೇ ತೊಗೊಳ್ತಾರೆ, ಹುರಿದುಬಿಟ್ಟು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋತಾರೆ.
ಸೊ ಆ ಥರನೂ ಕೆಲವೊಬ್ಬರೊಬ್ಬರು ಮಾಡ್ತಾರೆ. ಈ ಥರ ಸಣ್ಣ ರವೆ ತೊಗೊಂಡ್ರೆ ಮಿಕ್ಸಿಲಿ ಹಾಕಿ ರುಬ್ಬುವಂಥದ್ದು ಇರೋದಿಲ್ಲ. ಸೊ ಈಸಿಯಾಗಿ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವು ಕೈ ಆಡಿಸ್ತೀರಾ, ಕೈ ಆಡಿಸ್ತಾನೇ ಇರಬೇಕು. ಯಾಕಂದರೆ ಅಡಿ ಹಿಡಿಯೋ ಚಾನ್ಸಸ್ ಇರುತ್ತೆ, ಆಮೇಲೆ ಕರಟು ಹೋಗ್ಬಿಡುತ್ತೆ ಒಂದು ಸೈಡು. ಸೊ ಆ ಥರ ಎಲ್ಲ ಆಗುತ್ತೆ. ಸೊ ಆ ರೀಸನಿಂದಾಗಿ ನೀಟಾಗಿ ಈ ಥರ ಏನು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾಕಂದರೆ ತುಪ್ಪ ಎಲ್ಲ ಮಿಕ್ಸ್ ಆಗಿ ರವೆನೂ ಚೆನ್ನಾಗಿ ಫ್ರೈ ಆಗ್ಬೋದು. 8ರಿಂದ 9 ನಿಮಿಷದಷ್ಟು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈವನ್ ಸಣ್ಣ ಊರಿನಲ್ಲೇ ಇಟ್ಟು ಮಾಡ್ಕೋಬೇಕು, ಯಾಕಂದರೆ ದೊಡ್ಡ ಊರಿನಲ್ಲಿ ಇಟ್ಟು ಕರ್ಟ್ಬಿಟ್ರೆ ರವೆ ಉಂಡೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಕರ್ಟ್ ಕಟ್ಟಿ ಸ್ಮೆಲ್ಲು ಆ ಥರ ಬರುತ್ತೆ. ಸೊ ಆ ರೀಸನ್ನಿಂದಾಗಿ ಏನು ಸಣ್ಣ ಊರಿನಲ್ಲೇ ಇಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರನೇ ಕೈ ಆಡಿಸ್ತಾನೇ ಇರಬೇಕು, ನಾನ್ ಸ್ಟಾಪ್ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಒಂದೇ ಸೈಡ್ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಅಡಿ ಹಿಡ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಫ್ರೈ ಮಾಡ್ಕೋತಾ ಬರಬೇಕು. ಈ ರವೆ ಅದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ನಿಮ್ಮ ರವೆ ಉಂಡೆ ಬಂದು ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಬರೋದಕ್ಕೆ ಅಂದರೆ ಸ್ವಲ್ಪ ಏನು ಸಾಫ್ಟ್ ಆಗ್ತಾ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಸಾಫ್ಟ್ ಆದಮೇಲೆ ಹುರ್ಕೊಳ್ಳೋದನ್ನೆಲ್ಲ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಫಸ್ಟ್ ಟೈಮ್ ಟ್ರೈ ಮಾಡ್ತಿರ್ತಾರೆ, ಹೇಗೆ ಮಾಡೋದು ಅಂತ ಗೊತ್ತಿರೋದಿಲ್ಲ. ಸೊ ಆ ರೀಸನಿಂದಾಗಿ ಈ ಥರ ನಮಗೆ ಡೀಟೇಲಾಗಿ ತೋರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ನಾನು 2 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಸೊ 1 ಕಪ್ಪಷ್ಟು ಸಕ್ಕರೆ ಪೌಡರ್, ಅಂದರೆ ಸಕ್ಕರೆನ ಪುಡಿ ಮಾಡಿ ಮಿಕ್ಸಿನಲ್ಲಿ ಪೌಡರ್ ಮಾಡಿಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ 2 ಕಪ್ಪು ರವೆಗೆ 1 ಕಪ್ ಸಕ್ಕರೆ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಯಾಕಂದರೆ ತುಂಬ ತೀರಾ ಸ್ವೀಟ್ ಆದರೂ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಆ ರೀಸನಿಂದಾಗಿ ಇಷ್ಟನ್ನು ನಾನು ನಿಮಗೆ ಇಲ್ಲಿ ಕರೆಕ್ಟಾಗಿ ಅಳತೆ ಹೇಳ್ತಾ ಇದ್ದೀನಿ. 2 ಕಪ್ ರವೆಗೆ 1 ಕಪ್ಪು ಸಕ್ಕರೆ, ಅಂದರೆ ಇಡೀ ಸಕ್ಕರೆನ ತೊಗೋಬೇಕು. ಆಮೇಲೆ ಅದನ್ನು ಪೌಡರ್ ಮಾಡ್ಕೋಬೋದು, ಮಿಕ್ಸಿನಲ್ಲಿ ಪೌಡರ್ ಮಾಡಿಕೊಂಡು ಈ ಥರ ಏನು ನಿಮಗೆ ರವೆ ಹುರಿದು ರೆಡಿಯಾಗಿದೆ ಅಂತ ಅನಿಸುತ್ತಲ್ಲ, ಗೋಲ್ಡನ್ ಬ್ರೌನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆವಾಗ ಅದ್ರ ಜೊತೆಗೆ ನೀವು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಮಿಕ್ಸ್ ಅಂದರೆ ಕಂಪ್ಲೀಟ್ ಮಿಕ್ಸ್ ಆಗಬೇಕು, ಯಾಕಂದರೆ ಸ್ವೀಟ್ ಎಲ್ಲ ಕಡೆಯೂ ನಿಮಗೆ ಹರಡಬೇಕು, ಆಮೇಲೆ ನೀಟಾಗಿ ಸಿಗಬೇಕು ಬಾಯಿಗೆ ಅಲ್ವಾ. ಸೊ ಆ ರೀಸನಿಂದ ಅದಾದಮೇಲೆ ಇಲ್ಲಿ ಏನು ಫಸ್ಟಿಗೇ ಹುರಿದಿಟ್ಕೊಂಡಿದ್ನಲ್ಲ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಈವನ್ ಇನ್ನೊಂದು ವಿಷಯ, ಇದು ಏನು ಸಕ್ಕರೆನ ಪುಡಿ ಮಾಡುವಾಗ ಒಂದು 4ರಿಂದ 5 ಏಲಕ್ಕಿಯನ್ನು ಅದ್ರ ಜೊತೆಗೆ ಪೌಡರ್ ಮಾಡಿ ಆ್ಯಡ್ ಮಾಡಬೇಕು. ಯಾಕಂದರೆ ಸ್ಮೆಲ್ಲು ಘಮ ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದಾಗಿ ಪೌಡರ್ ಏನು ಸಕ್ಕರೆನ ಪೌಡರ್ ಮಾಡ್ಕೊಂಡ್ರಲ್ಲ ಆವಾಗಲೇ ಪೌಡರ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಅದು ಮಿಕ್ಸ್ ಆಗುತ್ತೆ. ಸೊ ಈ ಥರ ರೆಡಿ ಆದಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, 2 ನಿಮಿಷ. ಅದಾದಮೇಲೆ ನೀಟಾಗಿ ಹಾಲಿನಲ್ಲಿ ಏನು ಹಾಲಿರುತ್ತಲ್ಲ, ಅದೇ ಇದು ಮಾಡಿರುವಂಥ ಹಾಲು, ಅದರಲ್ಲಿ ಉಂಡೆ ಕಟ್ಟೋದು ನಾನು. ಅದಾದಮೇಲೆ ನೋಡ್ತಾ ಇರ್ಬೋದು ನೀವು, ಕೊಬ್ಬರಿಯನ್ನು ಈ ಥರ ಏನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡರ್ ಥರ ಮಾಡಿಟ್ಕೊಂಡಿದ್ದೀನಿ. ಆವಾಗ ಏನು ಬಾಯಿಗೆ ಸಿಗೋದಿಲ್ಲ, ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಕೊಬ್ಬರಿನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಥರ ಅಂದರೆ ಕೊಬ್ಬರಿನ ತುರಿದ್ಬಿಟ್ಟು ಅಥವಾ ಕಟ್ ಕಟ್ ಮಾಡಿ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಈ ಥರ ನೀವು ಆ್ಯಡ್ ಮಾಡ್ಕೋಬೇಕು ನೀಟಾಗಿ. ಸೊ ಆವಾಗ ಏನು ಕೊಬ್ಬರಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದ ಇದೆಲ್ಲ ಮಿಕ್ಸ್ ಆಗುವಾಗ ನಿಮಗೆ ಒಂದು ಹಾಲನ್ನು ನೀವು ಏನು ತೆಗೆದಿಟ್ಕೊಂತ, ಹಸಿ ಹಾಲಾಗೋದಿಲ್ಲ, ಕಾಯಿಸಿ ತೆಗೆದಿಟ್ಕೊಂಡ್ರೆ ಅದನ್ನು ಸ್ವಲ್ಪ ಸ್ವಲ್ಪನೇ ಚಿಮ್ಕಿಸ್ತಾ ಈ ಥರ ಉಂಡೆ ಮಾಡ್ಕೋತಾ ಬರಬೇಕು. ಕಂಪ್ಲೀಟಾಗಿ ಒಟ್ಟಿಗೆ ಏನು ಚಿಮ್ಕಿಸ್ಬಾರ್ದು, ಯಾವಾಗ ಮೆತ್ತಗಾಗ್ಬಿಡುತ್ತೆ. ಸೊ ಆ ರೀಸನಿಂದ ಈ ಥರ ಉಂಡೆ ಕಟ್ಟಿದ್ರೆ ಒಂದು ಗಾಳಿ ತಾಗೋದಕ್ಕೆ ಒಂದು 5 ನಿಮಿಷ ಬಿಟ್ಟರೆ ನಿಮಗೆ ಉಂಡೆ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಆ ರೀಸನಿಂದ ನಾನು ಈ ಥರ ಮಾಡ್ಕೋತೀನಿ. ಹಾಲನ್ನು ಚಿಮ್ಕಿಸ್ಬಿಟ್ಟು ಈ ಥರ ಉಂಡೆನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ಥರ ನಿಮಗೆ ಯಾವ್ದಾದ್ರು ವೀಡಿಯೋಸ್ ಅಂದರೆ ಯಾವ್ದಾದ್ರು ಐಟಮ್ ಮಾಡೋ ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು ನೀವು, ಈ ಥರ ರವೆ ಉಂಡೆ ರೆಡಿ ಆಯಿತು. ನಮ್ಮ ವಿಡಿಯೋನ ಸದಾ ಪ್ರೋತ್ಸಾಹಿಸಿ. Thank you.